ಬಂಧುಗಳೇ, ನನ್ನ ಸನ್ಮಿತ್ರ ಸಹೋದರ ಜಯಣ್ಣ ಒಂದು ಹೊಸ ಅಧ್ಯಾಯನ ಪ್ರಾರಂಭ ಮಾಡಿದ್ದಾರೆ. Electronic media news T V ನೈನಲ್ಲಿದ್ದವರು ಅವ್ರದ್ದೇ ಆದಂಥ ಒಂದು ಬೆಳಗೆರೆ ಅನ್ನುವ ಒಂದು ಚಾನಲನ್ನು ಮಾಡಿ ಈ ಭಾಗದ ಜನರಿಗೆ ನೆರವಾಗೋದಕ್ಕೆ, ನಿಖರವಾದ ಸಂದೇಶಗಳನ್ನು ರವಾನೆ ಮಾಡೋದಕ್ಕೆ, ತಮ್ಮ ಕರ್ತವ್ಯವನ್ನು ತಮ್ಮ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಡಲಿ. ಈ ಒಂದು ಬೆಳಗೆರೆ ಚಾನಲ್ಲು ಸಾಮಾನ್ಯ ಜನರಿಗೂ ತಲುಪ್ತಕ್ಕಂಥದ್ದಕ್ಕೆ ದೇವರವ್ರಿಗೆ ಆಶೀರ್ವಾದ ಮಾಡಲಿ. ನನ್ನ ಶುಭಾಶಯಗಳು. ಬಂಧುಗಳೇ, ನನ್ನ ಸನ್ಮಿತ್ರ ಸಹೋದರ ಜಯಣ್ಣ ಒಂದು ಹೊಸ ಅಧ್ಯಾಯನ ಪ್ರಾರಂಭ ಮಾಡಿದ್ದಾರೆ. Electronic media news T V ನೈನಲ್ಲಿದ್ದವರು ಅವ್ರದ್ದೇ ಆದಂಥ ಒಂದು ಬೆಳಗೆರೆ ಅನ್ನುವ ಒಂದು ಚಾನಲನ್ನು ಮಾಡಿ ಈ ಭಾಗದ ಜನರಿಗೆ ನೆರವಾಗೋದಕ್ಕೆ, ನಿಖರವಾದ ಸಂದೇಶಗಳನ್ನು ರವಾನೆ ಮಾಡೋದಕ್ಕೆ, ತಮ್ಮ ಕರ್ತವ್ಯವನ್ನು ತಮ್ಮ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಮಾಡಿದ್ದಾರೆ. ಭಗವಂತ ಅವ್ರಿಗೆ ಒಳ್ಳೆಯ ಶಕ್ತಿ ಕೊಡಲಿ. ಈ ಒಂದು ಬೆಳಗೆರೆ ಚಾನಲ್ಲು ಸಾಮಾನ್ಯ ಜನರಿಗೂ ತಲುಪ್ತಕ್ಕಂಥದ್ದಕ್ಕೆ ದೇವರವ್ರಿಗೆ ಆಶೀರ್ವಾದ ಮಾಡಲಿ. ನನ್ನ ಶುಭಾಶಯಗಳು.